ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
Hello.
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 Sir, super Carry ಒಂದು ಗಾಡಿ.
ಹೌದು ಸರ್. ಹಲೋ.
ಮಾಡಲ್ ಎಷ್ಟು ಗಾಡಿ?
Sir, two thousand twenty model. Hello.
Owner ಎಷ್ಟಾಗಿದ್ದಾರೆ ಗಾಡಿ?
ಸರ್, ಫಸ್ಟ್ ಓನರ್ ಸರ್ ಗಾಡಿ, ಸಿಂಗಲ್ ಓನರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ. ಎಫ್ ಸಿ ಒಂದು ಲ್ಯಾಪ್ಸ್ ಆಗಿದೆ, ರನ್ನಿಂಗ್ ಮಾಡ್ಕೊಡ್ತೀನಿ ಸರ್ ಎಫ್ ಸಿ.
ನೀವು ಮಾಡಿಸ್ಕೊಡ್ತೀರಾ?
ಹ್ಮ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ರನ್ನಿಂಗ್ ನಲ್ವತ್ತೇಳು ಸಾವಿರ ಓಡಿದೆ sir.
Tyre condition?
Tyre eighty percent ಇಲ್ಲ ಇದೆ ಸರ್.
ಲೋನ್ ಐತೆ ಗಾಡಿ ಮೇಲೆ?
ಸರ್?
ಲೋನ್ ಐತೆ ಗಾಡಿ ಮೇಲೆ?
ಸರ್, ಲೋನ್ ಒಂದು ಎಂಟು ತಿಂಗಳು ಅಷ್ಟೇ ಇದೆ, ಕ್ಲಿಯರ್ ಮಾಡ್ಕೊಡ್ತೀನಿ ಸರ್ ಲೋನು.
ನಿರ್ಮ ಕೊಡ್ತೀರಾ?
ಹ್ಮ್, ಕ್ಲಿಯರ್ ಮಾಡ್ಕೊಡ್ತೀನಿ.
ಕಂಟೈನರ್ ಬಿಡ ಇದು?
ಕಂಟೈನರ್ ಕ್ಲೋಸ್ ಗಾಡಿ ಸರ್ ಇದು, ಕಂಟೈನರ್ ಅಲ್ಲ, ಕ್ಲೋಸು.
ಎಷ್ಟು ಕೊಡ್ತದೆ ಮೈಲೇಜ್ ಗಾಡಿ?
ಹಾ.
ಮೈಲೇಜ್ ಎಷ್ಟು ಬರ್ತದೆ ಗಾಡಿ?
ಹಲೋ.
ಮೈಲೇಜ್ ಎಷ್ಟು ಬರ್ತದೆ?
ಸರ್, ಹೇಳಿ ಸರ್, ಮೈಲೇಜಾ?
ಹಾಂ.
ಸರ್, ಮೈಲೇಜು ಒಂದು ಹದಿನಾಲ್ಕು ಬರುತ್ತೆ ಸರ್ ಇದು.
ಹದಿನಾಲ್ಕು?
ಹಾ.
ಪೆಟ್ರೋಲಾ?
ಹಾ.
ಪೆಟ್ರೋಲ್ ಗಾಡಿ?
ಸರ್, ಕೇಳಿಸ್ತಾ ಇಲ್ಲ ವಾಯ್ಸ್ ನಿಮ್ದು.
ಪೆಟ್ರೋಲ್ ಪೆಟ್ರೋಲ್ ಗಾಡಿ ಇದೆ?
ಹಾ, ಪೆಟ್ರೋಲ್ ಸರ್, ಪೆಟ್ರೋಲ್ ಗಾಡಿ.
ಎಲ್ಲಿದೆ ಲೊಕೇಶನ್ ಗಾಡಿ?
ಸರ್, ಬ್ಯಾಂಗ್ಳೂರ್ ಸರ್.
ಬ್ಯಾಂಗ್ಳೂರ್?
ಹಾ, ಹೌದು.
ಎಷ್ಟು ಹೇಳ್ತಾರೆ ಗಾಡಿಗೆ ರೇಟು?
ಸರ್, ಮೂರು ಎಪ್ಪತ್ತು ಹೇಳ್ತಾ ಇದ್ದೀನಿ. ನಿಮ್ ಚಾನಲ್ ಮುಖಾಂತರ ಏನಾದ್ರು ಬಂದ್ರೆ ಕಡಿಮೆ ಮಾಡ್ಕೊಡೋಣ.
ಮೂರು ಎಪ್ಪತ್ತು? ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ಸರ್, ಒಂದ್ ಹತ್ತು ಸಾವಿರ ಕಡಿಮೆ ಮಾಡೋಣ ಸರ್.
ಒಂದು ಮೂರು ಅರವತ್ತು ಕೊಡ್ತೀರಾ?
ಹ್ಮ್, ಮೂರು ಅರವತ್ತು.
ಓಕೆ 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 ನಮ್ಮ ಕಡೆಯಿಂದ ಬಂದರೆ ಒಂದು ಹತ್ತು ಸಾವಿರ ಬಿಟ್ಟು ಗಾಡಿ ಕೊಡಿ.
ಹಾ ಸರ್, ಮಾಡ್ಕೊಡ್ತೀರಿ.
Thank you.
Okay sir.